ನಮ್ಮ ಗುರುಗಳ ಮತ್ತೊಂದು ಅದ್ಭುತ ಪವಾಡ ಅಂತ ಹೇಳಿದ್ರೆ, ಮಕ್ಕಳಾಗುವ ಯೋಗವೇ ಇಲ್ಲದ ಒಬ್ಬ ತಾಯಿ ಬಂದು ಬೇಡಿಕೊಂಡಾಗ ಅವರು ನಿನಗೆ ಮಕ್ಕಳ ಯೋಗ ಈ ಜನ್ಮದಲ್ಲಿ ಇಲ್ಲಮ್ಮ, ಮುಂದಿನ ಜನ್ಮದಲ್ಲಿ ಮೂರು ಮಕ್ಕಳ ಯೋಗ ಇದೆ ಅಂತ ಹೇಳ್ತಾರೆ. ಗುರುಗಳೇ, ನನಗೆ ಮುಂದಿನ ಜನ್ಮದಲ್ಲಿ ಎರಡು ಕೊಡಿ, ಈ ಜನ್ಮದಲ್ಲಿ ಒಂದು ಕೊಡಿ ಎಂದಾಗ ವಿಧಿಯ ವಿರುದ್ಧ ಹೋಗ್ಲಿಕ್ಕಾಗಲ್ಲ, ಪ್ರಯತ್ನಿಸುವೆ ಅಂತೇಳಿ ಒಂದು ಮುಷ್ಟಿ ಅಕ್ಷತೆ ಕೊಟ್ಟು ಆ ಅಕ್ಷತೆ ಮೂಲಕ ಆ ತಾಯಿಗೆ ಮಗುವಾಗಿದೆ. ಬಾಲ್ಯದಲ್ಲಿ ಇವರಿಗೆ ಮಾತು ಬರ್ತಾ ಇರಲ್ಲ. ಇವರ ತಾಯಿ ಗುರುಗಳ ಹತ್ತಿರ ಕರೆದುಕೊಂಡು ಬಂದು ತನ್ನ ಮಗನಿಗೆ ಮಾತು ಬರೆಸುವಂತೆ ಕೇಳಿಕೊಂಡಾಗ ಗುರುಗಳು ಒಂದು ಮುಷ್ಟಿ ಅಕ್ಷತೆಯಿಂದ ಇವರಿಗೆ ಮಾತು ಬರೆಸಿದರು. ಇಂದಿಗೂ ಇವರು ತುಂಬ ಚೆನ್ನಾಗಿ ಮಾತನಾಡುತ್ತಾರೆ. ಇನ್ನೊಂದು ಅದ್ಭುತ ಉದಾಹರಣೆ ಎಂದರೆ, ಅಲುಮೇಲಮ್ಮನ ಶಾಪದಿಂದ ಮೈಸೂರುಅರಸರಿಗೆ ಮಕ್ಕಳಿರೋದಿಲ್ಲ. ಆಗ ಜಯಚಾಮರಾಜೇಂದ್ರ ಒಡೆಯರವರು ನಮ್ಮ ಶ್ರೀಧರ ಸ್ವಾಮಿಗಳ ಹತ್ತಿರ ಬಂದುಬಿಟ್ಟು ಬೇಡಿಕೊಂಡಾಗ ಶ್ರೀಧರ ಸ್ವಾಮಿಗಳು ಅವರಿಗೆ ಪವಿತ್ರವಾದ ಪವಿತ್ರ ಜಲ ಹಾಗೂ ಅಕ್ಷತೆಯನ್ನು ಕೊಡ್ತಾರೆ. ಆ ಅಕ್ಷತೆಯ ಪ್ರಭಾವದಿಂದ ಇವರಿಗೆ ಮೂರು ಮಕ್ಕಳಾಗತ್ತೆ. ಆದರೆ ಮೊದಲನೇ ಹುಟ್ಟಿದ ಮಗನೇ ಈ ಶ್ರೀಕಂಠದತ್ತ ಒಡೆಯರ್. ನಮ್ಮ ಶ್ರೀಧರ ಗುರುಗಳ ಆಶೀರ್ವಾದದಿಂದ, ಅವರ ಪ್ರಭಾವದಿಂದ ಹುಟ್ಟಿರೋದ್ರಿಂದ ಇವರಿಗೆ ದತ್ತ ಅಂಥೇಳಿ ನಾಮಕರಣ ಮಾಡಿದ್ರು. ಇವರಿಗೆ ಆಸ್ಥಾನದ ಹೆಸರು ಶ್ರೀಕಂಠ ಶ್ರೀಕಂಠದತ್ತ ಒಡೆಯರ್. ಒಬ್ಬ ಕಡು ಬಡವನಿಗೆ ನಮ್ಮ ಗುರುಗಳನ್ನು ಅವನ ಮನೆಗೆ ಕರೆಸಿಕೊಳ್ಳಬೇಕಂತ ಆಸೆ ಆಗುತ್ತೆ. ಆದರೆ ಅವನ ಮನೆಯಲ್ಲಿ ಇವರಿಗೆ ಕೊಡೋಕ್ಕೆ ಏನೂ ಇರಲ್ಲ. ಆದರೂ ಸಹ ಗುರುಗಳೇ, ನನ್ನ ಮನೆಯನ್ನು ನಿಮ್ಮ ಪಾದದ ಧೂಳಿನಿಂದ ಆಶೀರ್ವದಿಸಿ ಅಂತ ಬೇಡ್ಕೊಳ್ತಾನೆ. ಸರಿ ಅಂತ ಹೇಳಿ ಗುರುಗಳು ಅವನ ಮನೆಗೆ ಹೋಗ್ತಾರೆ. ಆಗ ಇವರ ಪಾದದ ಧೂಳಿನಿಂದ ಅವರು ಪಾದ ಇಟ್ಟಲ್ಲೆಲ್ಲ ಬಂಗಾರದ ನಾಣ್ಯಗಳು ಕಾಣಿಸಿಕೊಳ್ಳುತ್ತೆ. ಆ ಬಂಗಾರದ ನಾಣ್ಯಗಳನ್ನು ಆತನಿಗೆ ಕೊಟ್ಟು, ನಿನ್ನ ಕಷ್ಟಗಳನ್ನು ಪರಿಹರಿಸಿಕೊ, ನಿನ್ನ ಕುಟುಂಬ ಸಂಸಾರವನ್ನು ಉಳಿಸಿಕೊ, ಒಳ್ಳೆಯ ಜೀವನವನ್ನು ಮಾಡು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಮಾಡಿದ್ರು ಅಂತ ಹೇಳಿ ಇಂದಿಗೂ ಜೀವಂತ ಉದಾಹರಣೆ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ನನ್ನ ಕಳೆದ ವಿಡಿಯೋದಲ್ಲಿ ಶ್ರೀಧರ ಗುರುಗಳ ಆಶ್ರಮವನ್ನು ತೋರಿಸಿದ್ದೆ. ಈಗ ಅವರ ಪವಾಡಗಳನ್ನು ತೋರಿಸ್ಬೇಕು ಅಂದ್ಕೊಂಡು ವಿಡಿಯೋ ಮಾಡಿದ್ದೀನಿ. ಅದ್ಭುತ ಪವಾಡ ಪುರುಷರು ನಮ್ಮ ಶ್ರೀಧರ ಗುರುಗಳು. ಅವರು ಪವಾಡ ಸೃಷ್ಟಿಸಿ ಒಳ್ಳೆಯದು ಮಾಡಿದಂತಹ, ಒಳ್ಳೆಯದನ್ನು ಪಡೆದುಕೊಂಡಂತಹ ವ್ಯಕ್ತಿಗಳು ಈಗಲೂ ಜೀವಂತವಾಗಿದ್ದಾರೆ. ಎಲ್ಲವನ್ನ ನಿಮಗೆ ತೋರಿಸ್ಲಿಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ. ಇಂತಹ ಪವಾಡ ಪುರುಷರ ಪವಾಡಗಳು ನಿಮ್ಮೆಲ್ಲರಿಗೂ ಗೊತ್ತಾಗಲಿ, ಅವರ ಆತ್ಮ ಈಗಲೂ ಬದುಕಿದೆ ಅಂತೇಳಿ ತಿಳಿಲಿ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ.
स्वानन्दामृततृप्ताय श्रीधराय नमो नमः।
ಫ್ರೆಂಡ್ಸ್, ನಾನು ಈಗಾಗಲೇ ನಿಮಗೆ ಗುರುಗಳ ಕಿರು ಪರಿಚಯ ಮಾಡಿಕೊಟ್ಟಿದ್ದೀನಿ. ಮಹಾರಾಷ್ಟ್ರದ ಯಾವುದೋ ಒಂದು ಸಣ್ಣ ಹಳ್ಳಿನಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಅಂಶದಾದ ದತ್ತಾತ್ರೇಯರ ಅಂಶದಿಂದ ಹುಟ್ಟಿ ತಂದೆ ತಾಯಿ ಅಣ್ಣ ಅಕ್ಕನನ್ನು ಕಳ್ಕೊಂಡು ಒಂದು ವೈರಾಗ್ಯಕ್ಕೆ ಬಂದು ಗುರು ಸಮರ್ಥ ರಾಮದಾಸರು ಆಗಾಗಲೇ ಲಿಂಗೈಕ್ಯರಾಗಿದ್ದರು. ಆದರೂ ಸಹ ಅವರನ್ನು ಜಪಿಸಿ ಅವರನ್ನು ಪ್ರತ್ಯಕ್ಷ ಮಾಡಿಸಿ ಅವರಿಂದ ದೀಕ್ಷೆ ಪಡೆದು ಕೊನೆಗೆ ಕರ್ನಾಟಕದಲ್ಲಿ ಧರ್ಮ ಬೋಧನೆ ಮಾಡುತ್ತಾ ಬಂದು ನಮ್ಮ ಸಾಗರದಲ್ಲಿ ಪಕ್ಕದಲ್ಲಿರುವ ವರದಹಳ್ಳಿ ಅಥವಾ ವರದಪುರದ ಆ ಪ್ರಶಾಂತತೆ ಶ್ರೇಷ್ಠತೆಯನ್ನು ನೋಡಿ ಆ ದಟ್ಟ ಕಾಡಿನ ಬೆಟ್ಟದ ತುತ್ತ ತುದಿಯಲ್ಲಿ ಬಂದು ಅವರು ನೆಲೆಸಿ ತಮ್ಮ ಪವಾಡಗಳನ್ನು ಮಾಡ್ತಾ ಇದ್ರು. ಬಡವರಿಗೆ, ರೋಗಿಗಳಿಗೆ, ನಿರ್ಗತಿಕರಿಗೆ ಪವಾಡಗಳನ್ನು ಸೃಷ್ಟಿಸಿ ಅವರ ಜೀ ಅವರ ಜೀವನವನ್ನು ಪಾವನಗೊಳಿಸಿ ಅವರ ಕಷ್ಟ ಸುಖಗಳನ್ನು ಪರಿಹರಿಸಿ ಅವರ ದುಃಖ ದುಮ್ಮಾನಗಳನ್ನು ನೀಗಿಸಿದಂತಹ ಶ್ರೀಧರ ಸ್ವಾಮಿಗಳ ಪವಾಡ ಅತ್ಯಂತ ಅದ್ಭುತ. ಇಂತಹ ಪವಾಡ ಪುರುಷರ ಕತೆ ಹೇಳಲು ನಮಗೆಷ್ಟು ಪುಣ್ಯವೋ ಕೇಳಲು ಅಷ್ಟೇ ಪುಣ್ಯ ಕೇಳುಗರಿಗೂ ಇರುತ್ತೆ. ಹಾಗಾಗಿ ಇವರ ಒಂದು ವಿಡಿಯೋವನ್ನು ಯಾವುದೇ ಕ್ಷಣದಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ ಶ್ರೀಧರ ಗುರುಗಳ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ದೂರದ ನಾಡಿನಲ್ಲಿ ಹುಟ್ಟಿದಂತಹ ಶ್ರೀಧರ ಗುರುಗಳು ಸಮರ್ಥ ರಾಮದಾಸರಿಂದ ದೀಕ್ಷೆಯನ್ನು ಪಡೆದು ಊರೂರು ಅಲಿತಾರೆ. ಹೀಗೆ ಊರೂರು ಅಲಿಯುತ್ತಾ ನಮ್ಮ ಕರ್ನಾಟಕಕ್ಕೆ ಬಂದ ಬರ್ತಾರೆ. ನಮ್ಮ ಕರ್ನಾಟಕದ ಪವಿತ್ರತೆ ಪ್ರಶಾಂತತೆಯನ್ನು ನೋಡಿ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮರುಳಾಗಿ ನಮ್ಮ ಕರ್ನಾಟಕದಲ್ಲೇ ಉಳಿಯುತ್ತಾರೆ. ಆ ಸ್ಥಳ ಯಾವುದಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ, ಅಂದರೆ ಸಾಗರದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ವರದಪುರ ವರದಹಳ್ಳಿನಲ್ಲಿ ಅವರು ನೆಲೆಗೊಳ್ತಾರೆ. ಅಲ್ಲಿ ನೆಲೆ ನಿಂತು ಬೇಡಿ ಬಂದ ಭಕ್ತರಿಗೆ ತಮ್ಮ ಪವಾಡಗಳ ಮೂಲಕ ಅವರನ್ನು ಉದ್ಧಾರ ಮಾಡ್ತಾ ನಿಂತ್ಕೊಳ್ತಾರೆ. ಅವರು ಮಾಡಿದ ಮೊದಲ ಪವಾಡ ಅಂತ ಹೇಳಿದ್ರೆ ಈ ಶ್ರೀಧರ ತೀರ್ಥ. ಆ ಸಮಯದಲ್ಲಿ ಅವರು ಬಂದಂಥ ಸಮಯದಲ್ಲಿ ಆ ನಾಡಿನಲ್ಲಿ ಭೀಕರ ಬರಗಾಲ ಇದ್ದು ನೀರಿಗೆ ಹಾಹಾಕಾರ ಇರುತ್ತೆ. ಆಗ ಶ್ರೀಧರ ಗುರುಗಳು ತಮ್ಮ ಹೆಬ್ಬೆರಳಿನಿಂದ ಭೂಮಿಯನ್ನು ತಿವಿದು ನೀರನ್ನು ಹುಟ್ಟಿಸ್ತಾರೆ. ಗುರುಗಳ ಕಾಲ ಹೆಬ್ಬೆರಳಿನ ತಿವಿತದಿಂದ ಚಿಮ್ಮಿದ ಈ ನೀರು ಕೊನೆಗೆ ಶ್ರೀಧರ ತೀರ್ಥವಾಗಿ ಇಂದಿಗೂ ಸಹ ಯಾವುದೇ ಸಮಯದಲ್ಲೂ ಬತ್ತದೆ ಸದಾ ನೀರಿರುತ್ತೆ. ಜೊತೆಗೆ ಈ ನೀರು ಸಕಲ ರೋಗಕ್ಕೂ ಮದ್ದಾಗಿದೆ. ಚರ್ಮ ರೋಗ ಇರ್ಬೋದು, ದೇಹದ ಒಳ ರೋಗ, ಹೊರ ರೋಗ, ಯಾವುದೇ ರೋಗಕ್ಕೂ ಇದು ಔಷಧಿಯಾಗಿ ಕೆಲಸ ಮಾಡ್ತಾ ಇದೆ. ದೂರ ದೂರದಿಂದ ಬಂದಂತಹ ಪ್ರಯಾಣಿಕರು ಅಥವಾ ಭಕ್ತರು ಇಲ್ಲಿ ಬಂದು ಈ ನೀರನ್ನು ಮನೆಗೆ ತೆಗೆದುಕೊಂಡು ಹೋಗಿ ಇಂದಿಗೂ ತೀರ್ಥ ರೂಪದಲ್ಲಿ ಸ್ವೀಕರಿಸ್ತಾ ಇದ್ದಾರೆ. ಸುಮಾರು ಐವತ್ತು, ಅರುವತ್ತು, ನೂರು ವರ್ಷಗಳ ಹಿಂದೆ ತುಂಬಿಟ್ಟ ನೀರು ಸಹ ಇಂದಿಗೂ ಕೆಡದೆ ಅವರ ಮನೆಗಳಲ್ಲಿ, ಪೂಜಾ ಗೃಹಗಳಲ್ಲಿ ಅದು ಪೂಜೆಗೊಳ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗತ್ತೆ. ಇದು ಶ್ರೀಧರ ಸ್ವಾಮೀಜಿಗಳು ಸೃಷ್ಟಿಸಿದ ಮೊದಲ ಪವಾಡ ಅಂತ ಹೇಳಬಹುದು.
ಶ್ರೀಧರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ.
ಗುರುಗಳಿಂದ ಪವಾಡ ಸೃಷ್ಟಿಸಿಕೊಂಡ ಅನೇಕ ಜನರು ಇಂದಿಗೂ ಜೀವಂತವಾಗಿರೋದು ಒಂದು ಉದಾಹರಣೆಯಾಗಿದೆ. ಹುಂಚದ ಒಬ್ಬಳು ಮಹಿಳೆ ಅನೇಕ ವರ್ಷಗಳಿಂದ ಮಕ್ಕಳಿರೋದಿಲ್ಲ. ಗುರುಗಳ ಹತ್ತಿರ ಬಂದು ಬೇಡ್ಕೊಳ್ತಾಳೆ, ಗುರುಗಳೇ ನನಗೆ ಮಕ್ಕಳಾಗುವ ಯೋಗ ಇದೆಯಾ ನೋಡಿ ಎಂದಾಗ ಗುರುಗಳು ದಿವ್ಯ ದೃಷ್ಟಿಯಲ್ಲಿ ನೋಡಿ, ನಿನಗೆ ಈ ಜನ್ಮದಲ್ಲಿ ಮಕ್ಕಳಾಗುವ ಯೋಗ ಇಲ್ಲ ತಾಯಿ, ಮುಂದಿನ ಜನ್ಮದಲ್ಲಿ ಮೂರು ಮಕ್ಕಳಾಗುವ ಯೋಗ ಇದೆ ಅಂತ ಹೇಳ್ತಾರೆ. ಆಗ ಆ ಮಹಿಳೆ, ಗುರುಗಳೇ ನನಗೆ ಮುಂದಿನ ಜನ್ಮದಲ್ಲಿ ಎರಡನ್ನು ಕೊಡಿ, ಈ ಜನ್ಮದಲ್ಲಿ ಒಂದಾದರೂ ಕೊಡಿ ಅಂತ ಕೇಳ್ಕೊಂಡಾಗ, ವಿಧಿಯ ಮುಂದೆ ನಮ್ಮದೇನೂ ನಡೆಯೋಲ್ಲ ತಾಯಿ, ಆದರೂ ನೋಡೋಣ ಅಂತ ಹೇಳಿ ಒಂದು ಮುಷ್ಟಿ ಅಕ್ಷತೆಯನ್ನು ಕೊಡ್ತಾರೆ. ಈ ಆ ಅಕ್ಷತೆ ಖಾಲಿಯಾಗೋದ್ರೊಳಗಾಗಿ ಆ ಮಹಿಳೆ ತಾಯಿ ಆಗ್ತಾಳೆ ಅಂತ ಹೇಳಿ. ಎಂತಹ ಅದ್ಭುತ ಅಲ್ವಾ ಸ್ನೇಹಿತರೆ? ಆ ಮಹಿಳೆ ಗರ್ಭದಲ್ಲಿ ಧರಿಸಿದಂತಹ ಸಂತಾನ ಇಂದಿಗೂ ಸಹ ಹುಂಚದಲ್ಲಿ ನೆಲೆಗೊಂಡಿದೆ. ಇದು ಒಂದು ಜೀವಂತ ಉದಾಹರಣೆ. ಗುರುಗಳ ಇನ್ನೊಂದು ಜೀವಂತ ಪವಾಡದ ಉದಾಹರಣೆ ಅಂತ ಹೇಳಿದ್ರೆ, ಇವರ ಹೆಸರು ಬಾಲಕೃಷ್ಣ ಜಂಬೆ ಅಂತೇಳಿ ಇಂದಿಗೂ ಬದುಕಿದ್ದಾರೆ, ಜೀವಂತವಾಗಿದ್ದಾರೆ. ಇವರಿಗೆ ಬಾಲ್ಯದಲ್ಲಿ ಅಂದರೆ ಮಗು ಇದ್ದಾಗ ಅಥವಾ ಬಾಲಕನಾಗಿದ್ದಾಗ ಮಾತು ಬರ್ತಾ ಇರಲ್ಲ, ಮೂಕನಾಗಿರ್ತಾರೆ. ಇವರ ತಾಯಿ ಗುರುಗಳ ಹತ್ತಿರ ಇವರನ್ನು ಕರೆದುಕೊಂಡು ಹೋಗಿ ಅವರ ಪಾದದಡಿಯಲ್ಲಿ ಇವರನ್ನು ಕೂರಿಸಿ, ಗುರುಗಳೇ ನನ್ನ ಮಗನಿಗೆ ಮಾತು ಬರಲ್ಲ, ನಿಮ್ಮ ಒಂದು ಶಕ್ತಿಯಿಂದ ನನ್ನ ಮಗನಿಗೆ ಮಾತನ್ನು ಕೊಡಿ ಅಂತ ಕೇಳಿಕೊಂಡಾಗ ಗುರುಗಳು ಒಂದು ಮುಷ್ಟಿ ಅಕ್ಷತೆಯನ್ನು ಕೊಟ್ಟು ಶ್ರೀಧರ ತೀರ್ಥವನ್ನು ಕೊಡ್ತಾರೆ. ಆ ಶ್ರೀಧರ ತೀರ್ಥ ಮುಗಿಯೋದರೊಳಗಾಗಿ, ಅಕ್ಷತೆ ಮುಗಿಯೋದರೊಳಗಾಗಿ ಇವರು ಮಾತನಾಡಲಿಕ್ಕೆ ಶುರು ಮಾಡಿದ್ರು. ಇಂದಿಗೂ ಇವರು ಇರೋದು ಒಂದು ಜೀವಂತ ಉದಾಹರಣೆ. ಸ್ನೇಹಿತರೆ, ನಮ್ಮ ಗುರುಗಳ ಇನ್ನೊಂದು ಅದ್ಭುತವಾದ ಪವಾಡವನ್ನು ಹೇಳ್ತೀನಿ. ನಮ್ಮ ಮೈಸೂರು ಅರಸರಿಗೆ ಮಕ್ಕಳಿರೋಲ್ಲ ಅಲ್ವಾ, ಅಲುಮೇಲಮ್ಮನ ಶಾಪದಿಂದ. ಜಯಚಾಮರಾಜೇಂದ್ರ ಒಡೆಯರ್ ಸಹ ನಮ್ಮ ಶ್ರೀಧರ ಗುರುಗಳ ಭಕ್ತರಾಗಿರ್ತಾರೆ. ಆಗಾಗ ಬಂದು ಭೇಟಿ ಕೊಡ್ತಾ ಇರ್ತಾರೆ. ಅವರು ಸಹ ಅವರಲ್ಲಿ ಬೇಡಿಕೊಂಡಾಗ, ನಮಗೆ ಮಕ್ಕಳಿಲ್ಲ, ವಂಶ ಪಾರಂಪರ್ಯವಾಗಿ ಶಾಪ ಇದೆ, ಅದನ್ನು ಹೋಗಲಾಡಿಸಿ ಅಂತ ಬೇಡಿಕೊಂಡಾಗ ಶ್ರೀಧರ ಗುರುಗಳು ಜಯಚಾಮ ಜಯಚಾಮರಾಜೇಂದ್ರ ಒಡೆಯರವರಿಗೆ ಒಂದು ಮುಷ್ಟಿ ಅಕ್ಷತೆಯನ್ನು ಕೊಡ್ತಾರೆ. ಆ ಅಕ್ಷತೆಯ ಪ್ರಭಾವದಿಂದ ಶ್ರೀಕಂಠದತ್ತ ಒಡೆಯರವರು ಹುಟ್ಟುತ್ತಾರೆ ಅಂತ ಹೇಳಿ ಒಂದು ಅಲ್ಲಿನ ಪ್ರತೀತಿ ಇದೆ. ಅಲ್ಲಿ ಜೀವಂತ ಒಂದು ಸಾಕ್ಷಿಯನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇವರಿಗೆ ಶ್ರೀಕಂಠ ದತ್ತ ಅಂದರೆ ನಮ್ಮ ಸ್ವಾಮೀಜಿಗಳು ದತ್ತನ ಅನುಯಾಯಿಗಳಲ್ವ, ದತ್ತನ ಅಂಶದಿಂದ ಬಂದವರಲ್ವ, ಹಾಗಾಗಿ ಶ್ರೀಕಂಠ ದತ್ತ ಅಂತ ಹೇಳಿ ಹೆಸರಿಟ್ರು ಅಂತ ಹೇಳಿ ಒಂದು ಒಂದು ಸಾಕ್ಷಿ ಆ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ದೇವಸ್ಥಾನದ ಸುತ್ತ ಒಳಾಂಗಣದಲ್ಲಿ ಗುರುಗಳು ಸೃಷ್ಟಿಸಿದಂಥ ಪವಾಡಗಳನ್ನು ಅಲ್ಲಿ ಚಿತ್ರದ ರೂಪದಲ್ಲಿ, ಕಥೆಯ ರೂಪದಲ್ಲಿ ಅಲ್ಲೆಲ್ಲ ಭಿತ್ತಿ ಚಿತ್ರಗಳನ್ನು ಅಂಟಿಸಿದ್ದಾರೆ ಸ್ನೇಹಿತರೆ. ಇನ್ನೊಂದು ಉದಾಹರಣೆ ಅಂತ ಹೇಳಿದರೆ, ಕಡು ಬಡವ ಶ್ರೀಮಂತನಾದ ಒಂದು ಪವಾಡ ಹೇಳ್ತೀನಿ. ಆ ಊರಿನ ಒಬ್ಬ ಕಡು ಬಡವನಿಗೆ ಗುರುಗಳನ್ನು ತಮ್ಮ ಮನೆಗೆ ಕರೆಸಿಕೊಳ್ಳಬೇಕೆಂಬ ತುಂಬ ಆಸೆ ಇರುತ್ತೆ. ಆದರೆ ಅವನಿಗೆ ಅವನ ಮನೆಗೆ ಗುರುಗಳು ಬಂದರೆ ಕೊಡಲಿಕ್ಕೆ ಏನೂ ಇರೋದಿಲ್ಲ. ಆದರೂ ಸಹ ಬಂದು ಗುರುಗಳಲ್ಲಿ, ಗುರುಗಳೇ ನನ್ನ ಮನೆಗೆ ನೀವು ದಯಮಾಡಿಸಿ ನನ್ನ ಮನೆಯನ್ನು ನಿಮ್ಮ ಪಾದದ ಧೂಳಿಂದ ಪಾವನಗೊಳಿಸಿ ಅಂತ ಕೇಳ್ತಾನೆ. ಆಗ ಗುರುಗಳು ಸುಮ್ಮನೆ ತಮಾಷೆ ಮಾಡಲಿಕ್ಕೋಸ್ಕರ, ಆಯ್ತಪ್ಪ ನಿಮ್ಮ ಮನೆಗೆ ಬರ್ತೀನಿ, ಧೂಳನ್ನು ತಂದು ನಿಮ್ಮ ಮನೆಯಲ್ಲೆಲ್ಲ ಹರಡು, ನಾನು ಪಾದ ಇಡ್ತೀನಿ, ನಿನ್ನ ಮನೆ ಪಾದದ ಧೂಳು ಆಗತ್ತೆ ಅಂತ ಹೇಳಿ ತಮಾಷೆ ಮಾಡ್ತಾರೆ. ಆದರೆ ಆ ಕಡು ಬಡವ ಎಷ್ಟು ಮುಗ್ಧ ಅಂತ ಹೇಳಿದ್ರೆ, ಅವನು ಮನೆಯ ಹೊರಗಿನ ಧೂಳೆಲ್ಲ ತಂದು ಅವರ ಮನೆಗೆ ಹರಡ್ಕೊಂಡು ಗುರುಗಳಿಗೆ ಕರೀಲಿಕ್ಕೆ ಬರ್ತಾನೆ. ಗುರುಗಳೇ ಬನ್ನಿ, ನಾನು ಧೂಳು ಹರಡಿದ್ದೀನಿ ಅಂತ. ಇದನ್ನು ಕೇಳಿ ಗುರುಗಳಿಗೆ ಬಹಳ ಬೇಜಾರಾಗತ್ತೆ. ನಾನು ತಮಾಷೆ ಮಾಡಿದ್ದನ್ನೇ ಈ ಮುಗ್ಧ ಮಾಡಿದನಲ್ಲ ಅಂದ್ಕೊಂಡು ಅವನ ಆಸೆಯನ್ನು ನಿರಾಸೆ ಮಾಡಬಾರ್ದು ಅಂತ ಹೇಳಿ ಅವರ ಮನೆಗೆ ಹೋಗ್ತಾರೆ. ಅವರು ಎಲ್ಲೆಲ್ಲಿ ಆ ಪಾದದ ಅಡಿನ ಧೂಳಿನ ಮೇಲೆ ಇಡ್ತಾರೋ ಅಲ್ಲೆಲ್ಲ ಬಂಗಾರದ ನಾಣ್ಯಗಳು ಹುಟ್ಕೊಳ್ಳುತ್ತೆ. ಆ ಬಂಗಾರದ ನಾಣ್ಯಗಳನ್ನು ಅವನಿಗೆ ಕೊಟ್ಬಿಟ್ಟು, ನಿನ್ನ ಸಂಸಾರ ಕುಟುಂಬವನ್ನು ಉಳಿಸ್ಕೋ, ಬೆಳೆಸ್ಕೋ, ಉದ್ಧಾರ ಆಗು ಅಂತ ಹೇಳಿ ಕೊಟ್ಟು ಬರ್ತಾರೆ. ಇದು ಸಹ ಒಂದು ಜೀವಂತ ಉದಾಹರಣೆ. ಯಾಕೆ ಅಂದರೆ ಆ ಕಡು ಬಡವ ಈ ದಿನ ಅವನ ವಂಶಸ್ಥರು ಈಗ ಶ್ರೀಮಂತರಾಗಿ ಅಲ್ಲಿ ನೆಲೆ ನಿಂತಿರೋದು ಒಂದು ಜೀವಂತ ಉದಾಹರಣೆ. ಹೀಗೆ ಅನೇಕ ಜನರಿಗೆ ಅನೇಕ ಕಡೆಗಳಲ್ಲಿ, ಅನೇಕ ಸ್ಥಳಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ, ಅನೇಕ ದೇಶಗಳಲ್ಲಿ ಸಹ ನಮ್ಮ ಗುರುಗಳು ಪವಾಡಗಳನ್ನು ಸೃಷ್ಟಿಸಿರುವುದು ಬೇಕಾದಷ್ಟು ಉದಾಹರಣೆಗಳಿದೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಅಲ್ಲಿ ಶ್ರೀಧರಾಶ್ರಮದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ಏನೇ ರೋಗ ರುಜಿನಗಳು ಬಂದರೂ ಸಹ ಇಂದಿಗೂ ಸಹ ಇವತ್ತಿಗೂ ಸಹ ಗುರುಗಳು ಅಸದೃಶರಾಗಿ ಬಂದು ಅವುಗಳಿಗೆ ಚಿಕಿತ್ಸೆ ಕೊಡೋದು, ವಾಡಿಕೆ ನಡೆದೇ ಇದೆ. ಗುರುಗಳೇ ಬಂದು ಅಲ್ಲಿ ಹಸುಗಳಿಗೆ ಹುಲ್ಲು ಹಾಕುತ್ತಾರಂತೆ. ಅಂದರೆ ಅಲ್ಲಿನ ಕೆಲಸಗಾರರು ಹುಲ್ಲು ಹಾಕೋದನ್ನು ಮರೆತರೆ, ನೀರು ಹಾಕೋದನ್ನು ಮರೆತರೆ, ಗುರುಗಳೇ ರಾತ್ರಿ ಹೊತ್ತಿನಲ್ಲಿ ಬಂದು ಹಸುಗಳಿಗೆ ಹುಲ್ಲು ನೀರನ್ನು ಇಡ್ತಾರೆ. ಹಸುಗಳಿಗೆ, ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಎನಿ ಪ್ರಾಣಿ, ನಾಯಿ ಇರ್ಬೋದು, ಪಕ್ಷಿಗಳಿರ್ಬೋದು, ಬಂದರೆ ಅವುಗಳಿಗೆ ರೋಗ ರುಜಿನಗಳಾದರೆ ಗುರುಗಳೇ ಬಂದು ಚಿಕಿತ್ಸೆ ಮಾಡಿ ಹೋಗ್ತಾರೆ. ಅಲ್ಲಿನ ಗಿಡ ಗಂಟಿಗಳಿಗೆ, ಲತೆ ಬಳ್ಳಿಗಳಿಗೆ ಸಹ ಇಂದಿಗೂ ಅವರೇ ನೀರು ಏರಿತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅಲ್ಲಿನ ಎಲ್ಲ ಗಿಡಗಳು ಸಹ ಫಲಗಳಿಂದ ತುಂಬಿರುತ್ತೆ, ಪುಷ್ಪಗಳಿಂದ ತುಂಬಿರುತ್ತೆ. ಇದೊಂದು ಅಕ್ಷಯಮಯವಾಯ ಅಕ್ಷಯಮಯವಾದ ಊರು ಅಂತ ಹೇಳ್ಬೋದು ನಾವು. ಯಾಕೆಂದರೆ ಅಲ್ಲಿ ಹಿಂದೆ ಬರಗಾಲ ಇತ್ತು, ಗುರುಗಳು ಕಾಲಿಟ್ಟ ದಿನದಿಂದಲೂ ಇಂದಿಗೂ ಸಮೃದ್ಧವಾಗಿದೆ. ಹೂಗಳು ಸಮೃದ್ಧವಾಗಿ ಹೂಗಳನ್ನು ಬಿಡ್ತವೆ, ಹಣ್ಣುಗಳು ಸಮೃದ್ಧವಾಗಿ ಹಣ್ಣುಗಳನ್ನು ಕೊಡ್ತವೆ, ಹಸುಗಳು ಸಮೃದ್ಧವಾಗಿ ಹಾಲನ್ನು ಕರೀತಾರೆ. ಹಾಗಾಗಿ ಅಲ್ಲಿ ಸದಾ ಕಷಾಯ, ಕಾಫಿ, ಟೀ, ತಿಂಡಿಯ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ. ಸಾವಿರದ ಒಂಬೈನೂರ ಎಂಟು ಡಿಸೆಂಬರ್ ಏಳರಂದು ಹುಟ್ಟಿದಂತಹ ಶ್ರೀ ಶ್ರೀಧರ ಗುರುದತ್ತ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಏಪ್ರಿಲ್ ಹತ್ತೊಂಬತ್ತರಂದು ವರದಹಳ್ಳಿಯಲ್ಲಿ ಜೀವಂತವಾಗಿ ಐಕ್ಯರಾಗ್ತಾರೆ. ಇದು ನಮ್ಮ ಗುರುಗಳು ಜೀವಂತವಾಗಿ ಐಕ್ಯರಾದಂತಹ ಸ್ಥಳ. ಅವರ ಆತ್ಮ ಇಂದಿಗೂ ಅಲ್ಲಿ ಇರೋದು ಒಂದು ಪವಾಡ. ಇಂತಹ ಶ್ರೇಷ್ಠ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ನಿಮಗೇನು ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.